Hi friends, welcome to Classic Education YouTube channel. ಇವತ್ತಿನ ಒಂದು ಉದ್ಯೋಗ ವಾರ್ತೆದಲ್ಲಿ ನಾವೇನ್ ಡಿಸ್ಕಸ್ ಮಾಡ್ತಿದ್ವಿ ಅಂದ್ರೆ CISF ಅಲ್ಲಿ ಇರುವಂತಹ Notification ಬಗ್ಗೆ ನಾವು ಡಿಸ್ಕಸ್ ಮಾಡ್ತಿದ್ವಿ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು Notification ಅನ್ನ ಹೊರಡಿಸಿದ್ದಾರೆ, ರಿಕ್ರೂಟ್ಮೆಂಟ್ Notification. ಅದು ಕೂಡ ಯಾವ್ದಕ್ಕೋಸ್ಕರ ಹೊರಡಿಸಿದ್ರೆ ಅಂದ್ರೆ ನೋಡ್ರಿ, ರಿಕ್ರೂಟ್ಮೆಂಟ್ ಆಫ್ ಕಾನ್ಸ್ಟೇಬಲ್ ಅಥವಾ ಟ್ರೇಡ್ಸ್ಮನ್ ಅಥವಾ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅವ್ರು ಏನ್ ಮಾಡಿದ್ರು ಅಂದ್ರೆ Notification ಅನ್ನ ಹೊರಡಿಸಿದ್ದಾರೆ. ಹಾಗಾದ್ರೆ ಆನ್ಲೈನ್ ಅಪ್ಲಿಕೇಶನ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ 5/3/2025ಕ್ಕೆ ಸ್ಟಾರ್ಟ್ ಆಗುತ್ತೆ, 3/4/2025ಕ್ಕೆ ಎಂಡ್ ಆಗುತ್ತೆ. ಹಾಗಾದ್ರೆ ಆನ್ಲೈನ್ ಅಪ್ಲಿಕೇಶನ್ಸ್ ಯಾವಾಗ ಕ್ಲೋಸ್ ಆಗುತ್ತೆ ಅಂದ್ರೆ 3/4/2025ಕ್ಕೆ ಕ್ಲೋಸ್ ಆಗುತ್ತೆ. ಇಲ್ಲಿ Notification ಅಲ್ಲಿ ಏನ್ ಹೇಳ್ತಿದ್ದಾರೆ ನೋಡ್ರಿ, online applications are invited from eligible male and female Indian citizens for filling up of the temporary post of constable or tradesman in Central Industrial Security Force in the pay level 3 plus allowances as admissible to the central government employees from time to time. So ಇಲ್ಲಿ ಯಾರಿಗೋಸ್ಕರ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ ಅಂದ್ರೆ ಪುರುಷ ಮತ್ತೆ ಮಹಿಳಾ ಅಭ್ಯರ್ಥಿಗಳಿಗೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಅದು ಕೂಡ ಕಾನ್ಸ್ಟೇಬಲ್ ಮತ್ತೆ ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಇಲ್ಲಿ ನಿಮ್ಮ ಪೇ ಲೆವೆಲ್ ನೋಡ್ರಿ, ಲೆವೆಲ್ 3 ಅಲ್ಲಿ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಪೇಮೆಂಟ್ ಅನ್ನ ಕೊಡ್ತಾ ಹೋಗ್ತಾರೆ. ಪ್ರತಿ ತಿಂಗಳು ನಿಮ್ಗೆ 21,700 ರೂಪಾಯಿಂದ 69,100ವರೆಗೂ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಸಂಬಳವನ್ನ ಕೊಡ್ತಾ ಹೋಗ್ತಾರೆ. ಆಮೇಲೆ ನೋಡ್ರಿ, ಅಪ್ಲಿಕೇಶನ್ಸ್ ಅನ್ನ ಏನಪ್ಪಾ ಅಂದ್ರೆ ಆನ್ಲೈನ್ ಮೋಡ್ ಅಲ್ಲಿ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ. ಜೊತೆಗೆ ನೋಡ್ರಿ, physical efficiency test, physical standard test, trade test, written test ಮತ್ತೆ ಮೆಡಿಕಲ್ ಎಕ್ಸಾಮಿನೇಷನ್ ಟೆಸ್ಟ್ ಇರುತ್ತೆ. ನಿಮ್ಮ ಒಂದು ನೇಮಕಾತಿಲಿ ಫಸ್ಟ್ ಏನಿರುತ್ತೆ ಅಂದ್ರೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ, ಆಮೇಲೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ, ಆಮೇಲೆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಇರುತ್ತೆ, ಆಮೇಲೆ ಟ್ರೇಡ್ ಟೆಸ್ಟ್ ಅಂದ್ರೆ ವೃತ್ತಿ ಪರೀಕ್ಷೆ ಇರುತ್ತೆ, ಆಮೇಲೆ ರಿಟರ್ನ್ ಎಕ್ಸಾಮಿನೇಷನ್ ಇರುತ್ತೆ, ಆಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ ಅನ್ನ ಮಾಡ್ತಾರೆ. ಹಾಗಾದ್ರೆ ವಯೋಮಿತಿಯನ್ನ ನೋಡೋದಾದ್ರೆ ವಯೋಮಿತಿ ಕಟ್ ಆಫ್ ಡೇಟ್ ಅನ್ನ ನೋಡ್ರಿ, 1/8/2025ಕ್ಕೆ ಕನ್ಸಿಡರೇಷನ್ ಮಾಡಿದ್ದಾರೆ. ಅದೇ ತರನಾಗಿ education qualification caste certificate cut off date ಅನ್ನು ಅವರು 3/4/2025ಕ್ಕೆ ಕನ್ಸಿಡರ್ ಮಾಡಿದ್ದಾರೆ. ಪೇ ಸ್ಕೇಲ್ ಅನ್ನ ನೋಡಿದ್ರೆ ನಾವು ಪ್ರತಿ ತಿಂಗಳು ಎಷ್ಟು ಕೊಡ್ತಾರಪ್ಪ ಸ್ಯಾಲರಿನ, 21,700 ರೂಪಾಯಿಂದ ನಿಮ್ಗೆ 69,100ವರೆಗೂ ನಿಮ್ಗೆ ಸ್ಯಾಲರೀಸ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ನೋಡ್ರಿ, ಒಟ್ಟು ಎಷ್ಟು ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ ಅಂದ್ರೆ 1161 ಹುದ್ದೆಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಇದರಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ನೋಡ್ರಿ 945 ಹುದ್ದೆಗಳು, ಮಹಿಳಾ ಅಭ್ಯರ್ಥಿಗಳಿಗೆ 103 ಹುದ್ದೆಗಳಿಗೆ ಅವ್ರು ಏನ್ ಮಾಡಿದಾರೆ ಅಂದ್ರೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಜೊತೆಗೆ ಮಾಜಿ ಸೈನಿಕರಿಗೆ ಏನಂದ್ರೆ 113 ಹುದ್ದೆಗಳನ್ನ ಮೀಸಲಾಗಿ ಇಟ್ಟಿದ್ದಾರೆ. ಜೊತೆಗೆ ಕ್ಯಾಟಗರಿ ವೈಸ್ ಇದೆ, ಅದನ್ನು ಒಂದ್ಸರಿ ನೋಡ್ಕೊರಿ. ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ Notification ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ official Notification ಲಿಂಕ್ ಅನ್ನ ಕೊಡ್ತೀವಿ, ಅದನ್ನ ಕ್ಲಿಕ್ ಮಾಡ್ಕೊಂಡು ಯಾವ್ಯಾವ ಹುದ್ದೆಯಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ಅಂತ ಡೀಟೇಲ್ ಆಗಿ ಇನ್ನೊಂದ್ಸರಿ ನೋಡ್ಕೋರಿ.
ಆಮೇಲೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತಪ್ಪ ಅಂದ್ರೆ ನಿಮ್ಗೆ ಇಲ್ಲಿ 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದು ಕೂಡ ಅನ್ರಿಸರ್ವ್ಡ್, OBC ಮತ್ತೆ EWS candidates ಮಾತ್ರ ಇದನ್ನ ಚಾರ್ಜ್ ಮಾಡ್ತಾರೆ. ಜೊತೆಗೆ ನೋಡ್ರಿ, ಯಾರೆಲ್ಲ ಮಹಿಳಾ ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ SC ST ಅಭ್ಯರ್ಥಿಗಳಿದ್ದೀರಾ, ಎಕ್ಸ್ ಸರ್ವಿಸ್ ಮೆನ್ ಅಭ್ಯರ್ಥಿಗಳಿದ್ರಲ್ಲ, ಇವ್ರಿಗೆ ಯಾವುದೇ ತರನಂತ ಅಪ್ಲಿಕೇಶನ್ ಫೀಸ್ ಅನ್ನ ಇಲ್ಲಿ ಚಾರ್ಜ್ ಮಾಡುವುದಿಲ್ಲ. ಎಲಿಜಿಬಿಲಿಟಿ ಕ್ರೈಟೀರಿಯಾನ ನೋಡೋದಾದ್ರೆ, ಸೊ ಇಲ್ಲಿ ನಿಮ್ಮ ಎಲಿಜಿಬಿಲಿಟಿ ಅಂದ್ರೆ ಏನು ವಿದ್ಯಾರ್ಹತೆ ಇದ್ರೆ ನೀವು ಇಲ್ಲಿ ಎಲಿಜಿಬಲ್ ಆಗ್ತೀರಾ ಅಂದ್ರೆ, matriculation or its equivalent from a recognised board for skilled traders on or before the closing date of receipt of online application form. ಅಂದ್ರೆ ನೀವು ಇಲ್ಲಿ ಏನ್ ಮಾಡಿರ್ಬೇಕಂದ್ರೆ SSLC ನ ಪಾಸ್ ಮಾಡಿರ್ಬೇಕು, ಜೊತೆಗೆ ಏನಾಗಿರ್ಬೇಕಂದ್ರೆ ಸ್ಕಿಲ್ಸ್ ಅನ್ನ ನೀವು ಹೊಂದಿರಬೇಕಾಗಿರುತ್ತೆ. ಎಸ್ಪೆಷಲಿ ಸ್ಕಿಲ್ ಟ್ರೇಡರ್ಸ್ ಅಂದ್ರೆ ವೃತ್ತಿಗಳನ್ನ ನೀವು, ಕೌಶಲ್ಯ ವೃತ್ತಿಯನ್ನ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ, barber, boat worker, cobbler, tailor, cook, carpenter, mali, painter, charge mechanic, washerman, welder, electricians, motor pump attendant ಇದೆಲ್ಲ ಈ ಒಂದು ಸ್ಕಿಲ್ಸ್ ನಿಮ್ಗೆ ಗುರ್ತಿರ್ಬೇಕಾಗತ್ತೆ. ನೀವು ಯಾವ ಹುದ್ದೆಗೆ ಅಪ್ಲಿಕೇಶನ್ಸ್ ಹಾಕ್ತಿರಲ್ಲ ಆ ಹುದ್ದೆಗೆ ನಿಮ್ಗೆ ಏನಿರ್ಬೇಕಪ್ಪ ಅಂದ್ರೆ ಆ ಒಂದು ಸ್ಕಿಲ್ ಅಥವಾ ಕೌಶಲ್ಯ ನಿಮ್ಗೆ ಇಲ್ಲಿ ಗೊತ್ತಿರ್ಬೇಕಾಗತ್ತೆ. Matriculation or its equivalent from a recognised university board for unskilled traders. ಅಂದ್ರೆ ಯಾರು ಅನ್ಸ್ಕಿಲ್ಡ್ ಟ್ರೇಡರ್ಸ್ ಆಗಿ ಸೆಲೆಕ್ಟ್ ಆಗ್ತಿರಲ್ಲ ಅವ್ರಿಗೆ ಜಸ್ಟ್ SSLC pass ಆಗಿದ್ರೆ ಸಾಕು, ನೀವು ಈ ಹುದ್ದೆಗಳಿಗೆ ಎಲಿಜಿಬಲ್ ಆಗ್ತೀರಾ. ನೋಡ್ರಿ, ಈ ಹುದ್ದೆಗಳಿಗೆ ಎಲಿಜಿಬಲ್ ಆಗ್ಬೇಕಾದ್ರೆ ನೀವು ಏನ್ ಮಾಡಿರ್ಬೇಕಂದ್ರೆ ಒಂದು SSLC ನ ಪಾಸ್ ಆಗಿರ್ಬೇಕು, ಜೊತೆಗೆ ಏನ್ ಮಾಡಿರ್ಬೇಕಂದ್ರೆ ನೀವು ವೃತ್ತಿ ಪರೀಕ್ಷೆಯಲ್ಲಿ ಅಥವಾ ವೃತ್ತಿ ಕೌಶಲ್ಯವನ್ನ ಹೊಂದಿರಬೇಕು. ಫಾರ್ ಎಕ್ಸಾಂಪಲ್ ನೋಡ್ರಿ, ಕಾರ್ಪೆಂಟರ್ ಇರ್ಬೋದು, ಟೇಲರ್ ಇರ್ಬೋದು, ಕುಕ್ ಇರ್ಬೋದು, ಪೇಂಟರ್ ಇರ್ಬೋದು, ಇವ್ರೇನಪ್ಪ ಅಂದ್ರೆ ಕೌಶಲ್ಯ ಪರೀಕ್ಷೆನ ಕೌಶಲ್ಯಗಳನ್ನ ಹೊಂದಿರಬೇಕು. ಅಂತವ್ರು ಇಲ್ಲಿ ಎಲಿಜಿಬಲ್ ಆಗ್ತಾ ಹೋಗ್ತಾರೆ. ಹಾಗಾದ್ರೆ ವಯೋಮಿತಿಯನ್ನ ನಾವಿಲ್ಲಿ ನೋಡೋದಾದ್ರೆ ನೋಡ್ರಿ, ಎಷ್ಟು ವಯೋಮಿತಿ ಇದೆ ಅಂದ್ರೆ 18ರಿಂದ 23 ವರ್ಷ ನಿಮ್ಗೆ ವಯೋಮಿತಿ ಇರುತ್ತೆ. ಅದು ಕೂಡ 1/8/2025 ಪ್ರಕಾರ. ಜೊತೆಗೆ ಕೆಲವೊಂದಿಷ್ಟು ಕ್ಯಾಟಗರಿಗೆ ಏನ್ ಮಾಡಿದ್ರು ಅಂದ್ರೆ ವಯೋಮಿತಿ ಸಡಲಿಕೆಯನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ SC ST candidate ಆಗಿದ್ರೆ ನಿಮ್ಗೆ 5 ವರ್ಷ ವಯೋಮಿತಿ ಸಡಲಿಕೆ ಇದೆ. ನೀವೇನಾದ್ರೂ OBC ಅಭ್ಯರ್ಥಿಗಳಾಗಿದ್ರೆ ನಿಮ್ಗೆ 3 ವರ್ಷ ವಯೋಮಿತಿ ಸಡಲಿಕೆ ಇದೆ. ನೀವೇನಾದ್ರೂ ಮಾಜಿ ಸೈನಿಕರಾಗಿದ್ರೆ ನಿಮಗೂ ಕೂಡ 3 ವರ್ಷ ವಯೋಮಿತಿ ಸಡಲಿಕೆ ಇದೆ. ಜೊತೆಗೆ ನೋಡ್ರಿ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಥವಾ ಫಿಸಿಕಲ್ ಸ್ಟ್ಯಾಂಡರ್ಡ್ ಎಷ್ಟಿರ್ಬೇಕಂದ್ರೆ ಪುರುಷ ಅಭ್ಯರ್ಥಿಗಳಿಗೆ ನೋಡ್ರಿ, especially unreserved SC, EWS category, OBC candidates ಏನಪ್ಪಾ ಅಂದ್ರೆ ಹೈಟ್ 170 ಸೆಂಟಿಮೀಟರ್ಸ್ ಇರ್ಬೇಕಂತ ಹೇಳ್ತಿದ್ದಾರೆ. ಜೊತೆಗೆ ನೋಡ್ರಿ, ಚೆಸ್ಟ್ ಎಷ್ಟು ಇರ್ಬೇಕಂದ್ರೆ 80 to 85 centimetres ಇರ್ಬೇಕಂತ ಹೇಳ್ತಿದ್ದಾರೆ. ಅದೇ ಮಹಿಳಾ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂದ್ರೆ ಮಿನಿಮಮ್ ಹೈಟ್ ಎಷ್ಟು ಇರ್ಬೇಕಂದ್ರೆ 157 ಸೆಂಟಿಮೀಟರ್ ಇರ್ಬೇಕಂತ ಇಲ್ಲಿ ಹೇಳ್ತಿದ್ದಾರೆ.
How to apply? ಹಾಗಾದ್ರೆ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ಸ್ ಯಾವ ತರನ ಹಾಕ್ಬೇಕಂದ್ರೆ, application must be submitted in online mode at the official website of CISF, that is https://cisfrectt.cisf.gov.in. ಅಂದ್ರೆ ನೀವು ಅಪ್ಲಿಕೇಶನ್ಸ್ ನ ಈ ಒಂದು ಲಿಂಕ್ ಮೂಲಕನೇ ಹಾಕ್ಬೇಕಾಗತ್ತೆ. https://cisfrectt.cisf.gov.in ಮೂಲಕ ನೀವು ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೇಕಾಗುತ್ತೆ. ಡೀಟೇಲ್ ಇನ್ಸ್ಟ್ರಕ್ಷನ್ ಅನ್ನು ಅವರು ಎನೆಕ್ಷರ್ 1 ಅಲ್ಲಿ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ನೋಡ್ರಿ, ನೀವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂದ್ರೆ ಆಂಧ್ರ ಪ್ರದೇಶ್, ಕರ್ನಾಟಕ, ಕೇರಳ, ಲಕ್ಷದ್ವೀಪ್, ಪುದುಚೇರಿ, ತಮಿಳುನಾಡು, ತೆಲಂಗಾಣ ಇವರೆಲ್ಲ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು? Name of the application receiving centers ಯಾವ್ದಿರುತ್ತೆ ಅಂದ್ರೆ CISF South Zone headquarters, D Block, Rajaji Bhavan, Besant Nagar, Chennai. ಇವ್ರಿಗೆ ಏನಾಗುತ್ತೆ ಅಂದ್ರೆ ನಿಮ್ದು ಅಪ್ಲಿಕೇಶನ್ ರಿಸೀವ್ ಅನ್ನ ಮಾಡ್ತಾರೆ. ಸೊ ಅವ್ರ ಮೇಲ್ ಐಡಿಯನ್ನು ಕೂಡ ಇಲ್ಲಿ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ಆಮೇಲೆ ಅಪ್ಲಿಕೇಶನ್ಸ್ ಅಲ್ಲಿ ಏನೇನು ಅಪ್ಲೋಡ್ ಮಾಡ್ಬೇಕಂತಾನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಫೋಟೋಗ್ರಾಫ್ ಅನ್ನ ಅಪ್ಲೋಡ್ ಮಾಡಬೇಕು, ಮತ್ತೆ ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಬೇಕು, ಜೊತೆಗೆ ಡಾಕ್ಯುಮೆಂಟ್ಸ್ ಅನ್ನ PDF format ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ಅವು 1 MB ಗಿಂತ ಕಮ್ಮಿ ಇರ್ಬೇಕಂತ ಹೇಳ್ತಿದ್ರೆ. ಇಲ್ಲಿ JPG ಅಲ್ಲಿ ನೀವೇನ್ ಫೋಟೋ ಅಪ್ಲೋಡ್ ಮಾಡ್ತಿರಲ್ಲ, ಅದು ಕೂಡ 20 to 50 KB ಒಳಗಡೆ ಇರ್ಬೇಕಂತ ಹೇಳ್ತಿದ್ರೆ. ಸಿಗ್ನೇಚರ್ ಕೂಡ ಏನಪ್ಪಾ ಅಂದ್ರೆ 10 to 20 KB ಒಳಗಡೆ ಇರ್ಬೇಕಂತ ಹೇಳ್ತಿದ್ದಾರೆ. ಅಪ್ಲಿಕೇಶನ್ ಫೀಸ್ ಅನ್ನ ನಾನು ಆಗ್ಲೇ ಹೇಳಿದ್ದೀನಿ. SC, ST, ex service man ಮತ್ತೆ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ತರನಂತ ಅಪ್ಲಿಕೇಶನ್ ಫೀಸ್ ಇರಲ್ಲ. ಬಿಟ್ಟು ಉಳಿದೆಲ್ಲ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂದ್ರೆ 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಚಾರ್ಜ್ ಇರುತ್ತೆ. ಇದನ್ನ ನೀವೇನ್ ಮಾಡ್ಬೋದು ಅಂದ್ರೆ credit card, debit card, RuPay ಮತ್ತೆ UPI ಮೂಲಕ ಅಥವಾ SBI branches ಅಲ್ಲಿ ಏನಪ್ಪಾ ಅಂದ್ರೆ ಚಲಾನನ್ನ ಜನರೇಟ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು ಅಂದ್ರೆ ಅಪ್ಲಿಕೇಶನ್ಸ್ ಅನ್ನ ತುಂಬಬಹುದಾಗಿದೆ. ಸೊ ಅಪ್ಲಿಕೇಶನ್ ಫೀಸ್ ಅನ್ನ ತುಂಬೋದಕ್ಕೆ ಲಾಸ್ಟ್ ಡೇಟ್ ಇರೋದು 5/3/2025. ಸಾರಿ, ಸ್ಟಾರ್ಟ್ ಆಗೋದು 5/3/2025ಕ್ಕೆ ಸ್ಟಾರ್ಟ್ ಆಗುತ್ತೆ. ರಿಕ್ರೂಟ್ಮೆಂಟ್ ಪ್ರೊಸೆಸ್ ನೋಡ್ರಿ ಯಾವ ತರನಾಗಿರುತ್ತೆ ಅಂದ್ರೆ ಫಸ್ಟ್ ಹೈಟ್ ಬಾರ್ ಟೆಸ್ಟ್ ಅಂತ ಮಾಡ್ತಾರೆ. ಸೊ ಮಿನಿಮಮ್ ಹೈಟ್ ಅನ್ನ ಚೆಕ್ ಮಾಡ್ತಾರೆ. ಆಮೇಲೆ ನಿಮ್ಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, ದೈಹಿಕ ಸಾಮರ್ಥ್ಯ ಟೆಸ್ಟ್ ಇರುತ್ತೆ. ಪುರುಷ ಅಭ್ಯರ್ಥಿಗಳು ನೋಡ್ರಿ ಏನ್ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ ಅಂದ್ರೆ ನೀವು 1600 ಮೀಟರ್ ಅನ್ನ 6 ನಿಮಿಷ 30 ಸೆಕೆಂಡ್ ಒಳಗಡೆ ಓಡ್ಬೇಕಾಗುತ್ತೆ. ಮಹಿಳಾ ಅಭ್ಯರ್ಥಿಗಳು ಏನ್ ಮಾಡ್ಬೇಕಂದ್ರೆ 800 ಮೀಟರ್ ಅನ್ನ ನೀವು 4 ನಿಮಿಷದಲ್ಲಿ ಓಡ್ಬೇಕಾಗುತ್ತೆ. ಇದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಇರುತ್ತೆ. ಆಮೇಲೆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಮಾಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನಿಮಗೆ educational certificate, date of birth certificate ಅನ್ನ ಚೆಕ್ ಮಾಡ್ತಾರೆ. ಜೊತೆಗೆ ನೀವೇನಾದ್ರೂ ಕೆಟಗರಿಗೆ ಸೇರಿದ್ರೆ, especially SC, ST, OBC, EWS ಕ್ಯಾಟಗರಿಗೆ ಸೇರಿದ್ರೆ ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಕೂಡ ಇಲ್ಲಿ ಮಾಡ್ತಾ ಹೋಗ್ತಾರೆ.
ಆಮೇಲೆ ಟ್ರೇಡ್ ಟೆಸ್ಟ್ ಅಂದ್ರೆ ವೃತ್ತಿ ಪರೀಕ್ಷೆನ ಮಾಡ್ತಾ ಹೋಗ್ತಾರೆ. ಈಗ ಪ್ರತಿಯೊಂದು ಟ್ರೇಡ್ ಟೆಸ್ಟಿಗೆ ನೋಡ್ರಿ, ಪ್ರತಿಯೊಂದು ವೃತ್ತಿಗೆ ಏನೇನ್ ಟ್ರೇಡ್ ಟೆಸ್ಟ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಕುಕ್ ಇದ್ರೆ ನೀವ್ ಏನ್ ಮಾಡ್ಬೇಕು, ಬೂಟ್ ಮೇಕರ್ ಇದ್ರೆ ಅಥವಾ ಕಾಬ್ಲರ್ ಇದ್ರೆ ಏನ್ ಮಾಡ್ಬೇಕು, ಟೇಲರ್ ಇದ್ರೆ ಏನ್ ಮಾಡ್ಬೇಕು, ಬಾರ್ಬರ್ ಇದ್ರೆ ಏನ್ ಮಾಡ್ಬೇಕು, washer man, sweeper, carpenter, electrician, ಮಾಲಿ, welder, charge make, motor pump attendant ಇದ್ರೆ ನಿಮ್ಗೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದಾದ್ಮೇಲೆ ನಿಮ್ಗೆ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ. Candidate who qualifying in physical efficiency test, physical standard test, documentation and trade test will be called for the written examination under OMR or computer based mode. ಇದಾದ್ಮೇಲೆ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ರಿಟನ್ ಎಕ್ಸಾಮಿನೇಷನ್ ಅನ್ನ ಕರೀತಾರೆ. ಅದು OMR sheet ಅಲ್ಲಾದ್ರೂ ಇರ್ಬೋದು ಅಥವಾ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆದ್ರೂ ಇರಬಹುದು. ಸೊ ಹಾಗಾದ್ರೆ ಎಕ್ಸಾಮಿನೇಷನ್ಸ್ ಅಲ್ಲಿ ಏನಿರುತ್ತೆ ಅಂದ್ರೆ ನೋಡ್ರಿ, objective type question paper to be answered on OMR sheet or CBT, 100 marks of 2 hours duration containing 100 questions on general awareness, general knowledge, knowledge of elementary mathematics, analytical aptitude, ability to observe, distinguish patterns, to test basic knowledge of the candidates in Hindi or English. The questions will be in bilingual Hindi or English. ಇದಾದ್ಮೇಲೆ ನಿಮ್ಗೆ ವೃತ್ತಿ ಪರೀಕ್ಷೆ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ರಿಟರ್ನ್ ಎಕ್ಸಾಮಿನೇಷನ್ಸ್ ಇರುತ್ತೆ. ರಿಟರ್ನ್ ಎಕ್ಸಾಮಿನೇಷನ್ಸ್ ಅನ್ನ ಅವ್ರು ಕರೀತಾರೆ. ರಿಟರ್ನ್ ಎಕ್ಸಾಮಿನೇಷನ್ಸ್ ಅಲ್ಲಿ ನೋಡ್ರಿ 100 ಕ್ವಶನ್ಸ್ ಅನ್ನ ಕೇಳ್ತಾರೆ, 100 ಮಾರ್ಕ್ಸ್ಗೆ 2 ಗಂಟೆ ಡ್ಯೂರೇಷನ್ಸ್ ಇರುತ್ತೆ. ಸಿಲೆಬಸ್ ಏನಿರುತ್ತೆ ಅಂದ್ರೆ ನಿಮ್ಗೆ ಜನರಲ್ ಅವೇರ್ನೆಸ್ ಆದ್ರೂ ಇರುತ್ತೆ, ಜನರಲ್ ನಾಲೆಜ್ ಆದ್ರೂ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ನಾಲೆಜ್ ಆಫ್ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾರೆ, ಅನಾಲಿಟಿಕಲ್ ಆಪ್ಟಿಟ್ಯೂಡ್ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಜೊತೆಗೆ ನೋಡ್ರಿ ನಿಮ್ಗೆ ಈ ಒಂದು ಡೈಲಿ ಏನ್ ಟ್ರೇಡ್ ಮಾಡ್ತಾರಲ್ಲ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಬರುವಂತ ಕ್ವಶನ್ಸ್ ಅನ್ನು ಕೂಡ ಕೇಳ್ತಾರೆ. ಜೊತೆಗೆ ನೋಡ್ರಿ ನಿಮ್ಮ ಬೇಸಿಕ್ ನಾಲೆಜ್ ಅನ್ನ ಟೆಸ್ಟ್ ಮಾಡ್ತಾರೆ, ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ನಿಮ್ಮ ಬೇಸಿಕ್ ನಾಲೆಜ್ ಅನ್ನ ಟೆಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಮಿನಿಮಮ್ ಪರ್ಸೆಂಟೇಜಿಂಗ್ ಮಾರ್ಕ್ಸ್ ಎಷ್ಟಿದೆ ಅಂದ್ರೆ SC ST ಗೆ, SC ST OBC ಗೆ 33% ಇದ್ರೆ, economically weaker section, unreserved category ಮತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 35% ಇದೆ. ಇದಾದ್ಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಆಮೇಲೆ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ರಿಕ್ರೂಟ್ಮೆಂಟ್ ಲೆಟರ್ ಅನ್ನ ಕೊಡ್ತಾರೆ. ಇದಿಷ್ಟೇನಂದ್ರೆ CISF ಅಲ್ಲಿ ಇರುವಂತಹ ಹೊಸ ನೇಮಕಾತಿ ಬಗ್ಗೆ ಇರುವಂತ ಮಾಹಿತಿ. ಇನ್ ಕೇಸ್ ನಿಮ್ಗೆ ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ official PDF link ಅನ್ನ ಕೊಡ್ತೀವಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಎಂಟೈರ್ PDF download ಆಗುತ್ತೆ. ಅಲ್ಲಿ ನಿಮ್ಮ ಡೌಟ್ಸ್ ಅನ್ನ ಸಾಲ್ವ್ ಮಾಡಬಹುದು. ಜೊತೆಗೆ ನೋಡ್ರಿ ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಮತ್ತೆ ಏನ್ ವೃತ್ತಿ ಪರೀಕ್ಷೆ ಇದೆ ಅದನ್ನು ಕೂಡ ಏನ್ ಮಾಡ್ರೆ ಅಂದ್ರೆ ಡೀಟೇಲ್ ನೋಟಿಫಿಕೇಶನ್ಸ್ ಅನ್ನ ಏನ್ ಡೌನ್ಲೋಡ್ ಮಾಡ್ತಿರಲ್ಲ ಅದರಲ್ಲಿ ನೀವ್ ಏನ್ ಮಾಡ್ರಿ ಅಂದ್ರೆ ಒಂದ್ಸರಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋರಿ. ಇದೇ ತರನಾಂತ ಉಪಯುಕ್ತ ಮಾಹಿತಿಯನ್ನ ಕೊಡ್ತಿರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Classic Education YouTube channel. Thank you.